ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೇನಪ್ಪ ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ಹಂಗಾಗಿ ನಿಮ್ಮ ಜೊತೆ ಕೂಡ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗಿರುತ್ತೆ ಅಂತ ನೀವು ಕೂಡ ನೋಡ್ಕೊಂಬರೀರಂತೆ ಅಂತ ಹೇಳ್ತಾ ಮತ್ತೆ ಬಂದ್ವಿ ದೇವಸ್ಥಾನದ ಹತ್ರ. ಬಂದುಬಿಟ್ಟು ಇಲ್ಲಿ ನೋಡಿ ನಲ್ಲಿ ಇದೆ, ಮುಖ ತೊಳ್ಕೊಳ್ತಾ ಇದ್ದಾರೆ ನನ್ನ ಮಕ್ಕಳು. ಮನೇಲಿ ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ವಿ, ಬಟ್ ಎಲ್ಲರೂ ತೊಳಿತಾರೆ. ನಾವು ಕೂಡ ಒಂದು ರೀತಿ ಎಲ್ಲೆಲ್ಲ ಎಲ್ಲೂ ಹೋಗಿಲ್ಲ, ಬಟ್ ಒಂದು ಸತಿ ಪದ್ಧತಿ ಅಲ್ವಾ ಇಲ್ಲಿ ತೊಳ್ಕೊಂಡು ಬರೋದು, ಹಂಗಾಗಿ ಇಲ್ಲೇ ತೊಳ್ಕೊತಾ ಇದ್ದೀವಿ ನಾವು.
ಕಾಲ್ ನೀಟಾಗಿ ನೆನೆಸ್ಕೊ.
ಮುಖ ತೊಳ್ಕೊಂಡ್ಬಿಟ್ಟು ನೋಡಿ ಕಾಲು ಹಿಂಡಿ ತೊಳ್ಕೊ ಅಂತ ಹೇಳ್ತಾ ಇದ್ದೆ ನನ್ನ ಮಗನಿಗೆ.
ಇಮ್ಡಿ.
ಹಿಂಡಿಗೆಲ್ಲ ನೀಟಾಗಿ ತೊಳ್ಕೊತಾ ಇದ್ದಾನೆ. ನಿಜವಾಗ್ಲೂ ದೇವ್ರಿಗೆ ದೇವಸ್ಥಾನದೊಳಗಡೆ ಹೋಗ್ಬೇಕಾದ್ರೆ ಇದು ಹಿಂಡಿ ಅಂತೂ ಮನೇಲಾಗಲಿ ಅಥವಾ ದೇವಸ್ಥಾನದೊಳಗಡೆ ಹೋಗ್ಬೇಕಾಗ್ಲಿ ಹಿಂಡಿನ ದೇವರು ಮೊದಲು ನೋಡ್ತಾರಂತೆ, ಹಾಗಾಗಿ ಒಳಗಡೆ ಹೋಗಬೇಕು. ಹಂಗಾಗಿ ನಾವು ಕೂಡ ಬಂದ್ವಿ. ಮತ್ತು ಇಲ್ಲಿ ಏನಪ್ಪ ವಿಶೇಷ ಅಂತ ಅಂದರೆ ದೀಪ ಹಚ್ಚೋದು ಇಲ್ಲಿ ವಿಶೇಷ ನೋಡಿ. ದೀಪದ ಆರತಿ ಮಾಡ್ತಾರೆ ಇಲ್ಲಿ ಎಲ್ಲರೂ ಕೂಡ. ಹಂಗಾಗಿ ನಾವು ಪ್ರತಿ ಸಲ ಯಾವಾಗ ಬಂದರೂ ಕೂಡ ಇಲ್ಲಿ ದೀಪದ ಆರತಿ ಮಾಡಿ ಮಕ್ಳ ಹತ್ರ ಮಾಡಿಸ್ಬಿಡ್ತೀವಿ. ಇಲ್ಲಿ ಒಂದು ದೀಪ ತಗೊಳಕ್ಕೆ ಅಂದರೆ ಒಂದು ಸೆಟ್ ದೀಪ ತಗೊಳಕ್ಕೆ ಅವ್ರ ಆರತಿ ಬೆಳಗೋಕ್ಕೆ 20 ರೂಪಾಯಿ ಆಗುತ್ತೆ ಒಬ್ರಿಗಾದರೆ. ಇಬ್ಬರಿಗೆ 40 ರುಪೀಸ್ ಕೊಟ್ಟು ತಗೊಂಡ್ವಿ. ಎಲ್ಲರೂ ಕೂಡ ಅಷ್ಟೇ ಇಲ್ಲಿ ಎಷ್ಟೊಂದು ದೀಪಗಳು ಇದ್ದಾವೆ, ಮತ್ತು ಎಲ್ಲರೂ ಕೂಡ ಹಚ್ತಾರೆ ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ ಅಥವಾ ಏನಾದರೂ ಆಗಬೇಕಿರುತ್ತೆ ಅವರೆಲ್ಲ ಕೂಡ ದೀಪ ಹಚ್ತಾರೆ ಇಲ್ಲಿ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ನನ್ನ ಮಕ್ಕಳಿಗೆ ಅದು ಒಂದು ರೀತಿ ರೂಢಿ ಆಗಿಬಿಟ್ಟಿದೆ.
ಅದು ಬರಲಿಲ್ಲ.
ಯಾಕೆಂದರೆ ಪ್ರತಿ ಸಲ ಬಂದಾಗಲೂ ಕೂಡ ನಾವಿಲ್ಲಿ ದೀಪ ಹಚ್ಚಿಸ್ತೀವಿ, ಹಂಗಾಗಿ ಅದು ಪ್ರಾಕ್ಟೀಸ್ ಆಗೋಗ್ಬಿಟ್ಟಿದೆ.
ಇರು ಇರು, ಒಂದು ನಿಮಿಷ. ಇರು ಇರು.
ಅಥವಾ ದೇವ್ರ ಮೇಲಿನ ಭಕ್ತಿ ತುಂಬ ಹೆಚ್ಚು ಅಂತಲೇ ಹೇಳ್ಬೋದು ಒಂದು ರೀತಿ. ಹಂಗಾಗಿ ತುಂಬ ಇಷ್ಟಪಟ್ಟು ಮಾಡ್ತಾರೆ ಇದನ್ನು ನೋಡಿ. ನಾನು ಹಿಡ್ಕೊಳಕ್ಕೆ ಹೋದ್ರೂ ಸಹ ಅವನು ಹಿಡಿಸ್ಕೊತಿಲ್ಲ ಅಷ್ಟು ಚೆನ್ನಾಗಿ. ಒಂದು ಸರಿ ಕೂಡ ಇಷ್ಟು ಚಿಕ್ಕ ಹುಡುಗರಿಂದಲೂ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀವಿ ಇವರು. ಬಟ್ ಏನಂದರೆ ಒಂದು ಸರಿ ಕೂಡ ಏನು ಇದಾಗ್ದಂಗೆ, ತಪ್ಪಾಗದೇ ಇರೋ ರೀತಿ, ಅಂದರೆ ಬೀಳಿಸ್ದೇ ಇರೋ ರೀತಿ ನೀಟಾಗಿ ಅದನ್ನು ಆರತಿನ ಬೆಳಗಿ ನೋಡಿ ತಗೊಂಡೋಗ್ತಿದ್ದಾರೆ.
ಇರೋ.
ನಾನೇ ಭಯ ಅಂತ ಹೇಳಿ ಹಿಂದ್ಗಡೆ ಹೋಗ್ತಾ ಇದ್ದೀನಿ, ಬೀಳಿಸ್ಬಿಟ್ರಾತೆ ಆರತಿ ದೀಪ ಅಂತ ಹೇಳಿ. ಬಟ್ ಯಾವಾಗಲೂ ಅಷ್ಟು ನಾವು ಏನು ಅಂದ್ಕೊಂಡಿರ್ತೀವೋ ಈ ದೇವರು ಅದನ್ನು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು.
ನಿಧಾನ.
ನನಗೆ ಆ ವಿಷಯದಲ್ಲಿ ನಿಜನೇ ಆಗಿದೆ. ಏಕೆಂದರೆ ನಾವು ಅಂದ್ಕೊಂಡಿದ್ವಿ, ಏನೋ ಒಂದು ಅಂದ್ಕೊಂಡಿದ್ವಿ, ಅದು ತುಂಬ ಚೆನ್ನಾಗಿ ಆಗೈತೆ. ಇದು ಆರತಿ ದೀಪ ಬೆಳಗಿಸ್ತೀವಿ ಅಂತ ಮಕ್ಳ ಕೈಲಿ ಅಂದ್ಕೊಂಡಿದ್ವಿ. ಹಂಗಾಗಿ ನಮ್ಮ ಮಕ್ಕಳಿಗೂ ಕೂಡ ಆರತಿ ದೀಪನ ಬೆಳಗಿಸ್ತೀವಿ ನಾವು. ನಾವು ಏನು ಅಂದ್ಕೊತೀವೋ ಅದು ನಿಜ. ರಾಯರಿದ್ದಾರೆ ಅನ್ನೋದಕ್ಕೆ ನಾನು ಅಂದ್ಕೊಂಡಿರೋದೇ ಸಾಕ್ಷಿ. ನಿಜವಾಗ್ಲೂ ನಾನು ಅಂದ್ಕೊಂಡಿದ್ನ ಅದೆಷ್ಟು ಆಗೋದೇ ಇಲ್ಲ ಬಿಡು ಅಂತ ಅಂದ್ಕೊಂಡಿದ್ದು ಕೂಡ ಇದೆ. ಹಾಗಾಗಿ ನಾನು ದೇವ್ರನ್ನ ತುಂಬ ನಂಬ್ತೀನಿ. ಅದರಲ್ವಾಗಿ ರಾಘವೇಂದ್ರ ಸ್ವಾಮಿ ಅಂತೂ ತುಂಬ ಅಂದರೆ ತುಂಬ ನಂಬ್ತೀನಿ ನಾನು.
ನೀನು ಬಂದಿಲ್ಲ.
ಗುರುವಾರ ನಮ್ಮಲ್ಲಿ ಪ್ರತಿನಿತ್ಯನೂ ಅಷ್ಟೇ.
ನಿಧಾನ ನೀನು ಬಂದಿಲ್ಲ ಅವರು.
ದೀಪ ಹಚ್ದಂಗೆ ಇರೋದೇ ಇಲ್ಲ. ಪ್ರತಿನಿತ್ಯ ಗುರುವಾರ ಗುರುವಾರ ಪೂಜೆ ಮಾಡೇ ಮಾಡ್ತೀವಿ. ಸಪೋಸ್ ನಾವು ಊರಿಗೆ ಹೋಗಿದ್ರೆ ಅಥವಾ ಇನ್ನೇನೋ ಒಂದು ಕಾರಣದಿಂದ ಇಲ್ಲದೆ ಇರ್ಬೋದು. ಅದು ಬಿಟ್ಟರೆ ಗುರುವಾರ ಮಾತ್ರ ನಮ್ಮ ಮನೇಲಿದ್ದರೆ ಮಾತ್ರ ಪೂಜೆ ಮಾಡೋದಂತೂ ಖಂಡಿತ ಪೂಜೆ ಮಾಡೇ ಮಾಡ್ತೀವಿ. ಏಕೆಂದರೆ ನಮಗೆ ಗುರುವಾರ ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು ಅಂದ ರೀತಿ. ಹಂಗಾಗಿ ನನ್ನ ಮಕ್ಕಳು ಕೂಡ ಗುರುವಾರ ಹುಟ್ಟಿರೋದು, ನಮ್ಮ ಮನೆಯವ್ರು ಕೂಡ ಗುರುವಾರ ಹುಟ್ಟಿರೋದ್ರಿಂದ ನಮಗೆ ತುಂಬ ಗುರುವಾರ ಚೆನ್ನಾಗಿ ಆಗಿ ಬರುತ್ತೆ. ಏನೇ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸಹ ಈ ಗುರುವಾರ ಅನ್ನೋದು ನನಗೆ ತುಂಬ ಒಂದು ರೀತಿ ಎತ್ತಿದ ಕೈಯು ಅದು ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಮಾತ್ರ ಪ್ರತಿನಿತ್ಯ ಅಷ್ಟೇ. ಭಕ್ತರು ನೋಡಿ ಎಷ್ಟು ಭಕ್ತರು ಬಂದಿದ್ದಾರೆ ಅಂದರೆ ತುಂಬ ಜನ ಇರ್ತಾರೆ ಇಲ್ಲಿ. ಕಾಲಿಕ ಕೂಡ ಇರಲ್ಲ ಜಾಗ, ಅಷ್ಟು ರಶ್ ಇರುತ್ತೆ. ದೇವಸ್ಥಾನ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಆದರೆ ಯಾರ್ಯಾರು ಏನೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೋ ಅವರೆಲ್ಲ ಬೇಡಿಕೆನೂ ಈಡೇರುತ್ತೆ. ಸೊ ನನಗೆ ಯಾರೋ ಹೇಳಿದ್ದು, ಹಾಗಾಗಿ ನಾನು ಕೂಡ ಇದೇ ರೀತಿ ಮಾಡಿಸ್ತಾ ಇದ್ದೀನಿ ಮಕ್ಳ ಹತ್ರ. ಸೊ ನನ್ನ ಮಕ್ಕಳು ಕೂಡ ಒಂದು ರೀತಿ ಒಂದು ಸ್ಟೇಜಿಗೆ ತಲುಪಿದ್ದಾರೆ ಅದರಿಂದ. ಸೊ ಹಂಗಾಗಿ ನೋಡಿ ನಮ್ಮ ಮನೆಯವರು ಕೂಡ ಬರ್ತಿದ್ದಾರೆ. ನಾವು ಪ್ರತಿನಿತ್ಯ ಪೂಜೆ ಮಾಡೋವಂಥ ದೇವರು ಇದು ಅಂತಲೇ ಹೇಳ್ಬೋದು. ಹಂಗಾಗಿ ಯಾರೆಲ್ಲ ಏನೆಲ್ಲ ಅಂದ್ಕೋತೀರಾ ಅದು ಖಂಡಿತ ರಾಯರು ನೆರವೇರಿಸ್ತಾರೆ. ನಾವು ಕೂಡ ಅಂದ್ಕೊಂಡಿದ್ನೂ ಕೂಡ ನೆರವೇರಿಸಿದ್ದಾರೆ. ಹಂಗಾಗಿ ತುಂಬ ನಂಬಿಕೆ ಈ ದೇವ್ರ ಮೇಲೆ ನನಗೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ. ನೋಡಿ ಇಲ್ಲಿ ಆಂಜನೇಯ ಸ್ವಾಮಿ ಕೂಡ ಇದೆ. ಹಂಗಾಗಿ ಎದುರುಗಡೆನೆ ಆಪೋಸಿಟೇ ಮಾಡಿದ್ದಾರೆ. ಆಂಜನೇಯಂಗೂ ಕೂಡ ಪ್ರದಕ್ಷಿಣೆ ಹಾಕೊಂಬರ್ತಾ ಇದ್ದೀವಿ. ದೀಪ ಎಲ್ಲ ಬೆಳಗಿದ್ದಾಯಿತು, ಆರತಿ ದೀಪನ. ಹಾಗಾಗಿ ಅದನ್ನು ಇಲ್ಲಿ ಇಡಬೇಕು. ನೋಡಿ ಎಲ್ಲರೂ ಕೂಡ ಇಲ್ಲೇ ಇಡೋದು. ದೀಪ ಹಚ್ಚಿದ್ನ ಈ ರೀತಿ ಎಲ್ಲನೂ ಇಡೋಕ್ಕೆ ಮಾಡಿದ್ದಾರೆ. ಮತ್ತು ಇದ್ರೊಳಗಡೆ ಇದ್ರ ಮೇಲ್ಗಡೆ ಚಿಮ್ನಿ ಇದೆ, ಮೇಲ್ಗಡೆ ಹೊಗೆ ಹೋಗ್ಲಿಕ್ಕೆ ದೇವಸ್ಥಾನ ಎಲ್ಲ ಬ್ಲ್ಯಾಕ್ ಆಗಬಾರ್ದು ಅಂತ ಹೇಳಿ ಚಿಮ್ನಿ ಕೂಡ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳ್ಬೋದು. ಹಂಗಾಗಿ ನಾವು ನನ್ನ ಮಗ ಕೂಡ ದೀಪ ಹಚ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲಿ ಇಡಬೇಕು, ಬಂದು ತಗೊಂಬಂದವರೆಲ್ಲ ಇಲ್ಲಿ ಇಡೋದೇ ಒಂದು ಪದ್ಧತಿ ಇಲ್ಲಿ. ಹಂಗಾಗಿ ಎಲ್ಲರೂ ಕೂಡ ಇಲ್ಲೇ ಇಡುತ್ತಾರೆ. ಮತ್ತು ನನ್ನ ಚಿಕ್ಕ ಮಗಂಗೂ ಕೂಡ ತಗೊಂಬಂದ, ಹಂಗೆ ಅವಂಗೂ ಕೂಡ ದೀಪನ ಇಡಿಸ್ತಾ ಇದ್ದೀನಿ. ನೋಡಿ ಕೈ ಅದು ತುಂಬ ಬಿಸಿ ಇರುತ್ತಲ್ವ, ಸುಟ್ಕೊಂಡ್ಬಿಡ್ತಾನೆ ಅಂತ ಹೇಳಿ ನಾನೇ ಇಡ್ತಾ ಇದ್ದೀನಿ. ಅಲ್ಲೇ ಒಂದು ಕ್ಲಿಪ್ಪಿಂಗ್ ಕೂಡ ತಕ್ಕೊಂಡ್ವಿ ನಮ್ಮ ಮನೆಯವರು ನಾವು. ಹೇಗಿದೆ ವಾವ್. ಮತ್ತು ನೋಡಿ ಎಲ್ಲ ಇಡ್ತಿದ್ದಾರೆ ಸೈಡಲ್ಲೆಲ್ಲ ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿ ಈ ಥರನೇ ಇಡೋದು. ಮತ್ತು ಪೂಜೆ ಆದಮೇಲೆ ಈ ರೀತಿ ರಾಯರನ್ನ ಈ ರೀತಿ ಕೂರಿಸ್ತಾರೆ. ನೋಡಿ ರೆಡಿ ಮಾಡ್ತಾ ಇದ್ದಾರೆ ತುಳಸಿ ಹಾರದಿಂದ ಎಲ್ಲನೂ ಕೂಡ. ನೋಡಿ ಇಲ್ಲಿ ಎಷ್ಟು ಜನ ಅಂದರೆ ತುಂಬ ಜನ ಬರ್ತಾರೆ ಭಕ್ತರು ಅಂತಲೇ ಹೇಳ್ಬೋದು. ಗುರುವಾರ ಅಂತಿದ್ದಂಗೆ ಫುಲ್ ದೇವಸ್ಥಾನ ಫುಲ್ ಭರ್ತಿ ಆಗಿಬಿಡುತ್ತೆ. ಹಂಗಾಗಿ ನಾನು ಕೂಡ ಸುತ್ತ ಒಂದು ವಿಡಿಯೋ ಕವರೇಜ್ ಮಾಡಿದ್ದೀನಿ ಅಷ್ಟೇ. ಮತ್ತು ನೋಡಿ ಹೂವುಗಳೆಲ್ಲ ತಗೊಂಬಂದು ರೆಡಿ ಮಾಡ್ತಿದ್ದಾರೆ. ನಾವು ನಮ್ಮ ಮನೆಯವರು ಪೂಜೆ ಎಲ್ಲ ಮುಗೀತು, ಸ್ವಲ್ಪ ಹೊತ್ತು ಕೂರೋಣ ಅಂತ ಹೇಳಿ ಕೂರ್ತಿದ್ವಿ. ದೇವಸ್ಥಾನಕ್ಕೆ ಬಂದಾದಮೇಲೆ ಯಾವಾಗಲೂ ಅಷ್ಟೇ ಈ ರೀತಿ ಕುತ್ಕೊಂಡು ಹೋಗೋದೊಂದು ಪದ್ಧತಿ.
ಅದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನನ್ನ ಮಕ್ಕಳು ರಾಯರ ಅಕ್ಷತೆ ತಗೊಂಡು ಬಂದಿದ್ದರು. ಹಂಗಾಗಿ ನಮಗೆಲ್ಲಿ ಅಂತ ಹೇಳಿದ್ವಿ. ಮಮ್ಮಿ ನಿಮಗೆ ಕೊಡಲ್ಲ, ನೀವೇ ಇಸ್ಕೊಂಡು ಬನ್ನಿ ಅಂದರು. ನಾವು ಕೂಡ ತಗೊಂಡು ಬಂದ್ವಿ. ರಾಯರು ಈ ರೀತಿ ಅಕ್ಷತೆನ ತಲೆ ಮೇಲೆ ಇಟ್ಕೊಳೋದ್ರಿಂದ ರಾಯರು ನಮ್ಮ ತಲೆ ಮೇಲೆ ಇದ್ದು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ರೂಢಿ. ಹಂಗಾಗಿ ನಾವು ಕೂಡ ಅಕ್ಷತೆ ಇಟ್ಕೋತಾ ಇದ್ದೀವಿ. ಈ ರೀತಿ ನೋಡಿ, ನಮ್ಮ ಮನೆಯವ್ರು ಕೂಡ ಇಟ್ಕೊತಿದ್ದಾರೆ. ದೇವರು ನಮ್ಗೆ ಯಾವಾಗಲೂ ಒಳ್ಳೇದನ್ನು ಮಾಡಲಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅಕ್ಷತೆ ಇಟ್ಕೊಂಡ್ವಿ. ನೋಡಿ, ಈ ರೀತಿ ಕೂಡ ಇದು ಮಂಟಪ ಕೂಡ ಇದೆ ಚಿಕ್ಕದು. ಮತ್ತು ಮುಗೀತು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಹೊರಗಡೆ ಬರ್ತಾ ಇದ್ದೀವಿ. ನೋಡಿ, ಯಾವಾಗಲೂ ಅಷ್ಟೇ ನಾವು ಹೋಗಿದ್ವಲ್ಲ ಅದೇ ರೀತಿ ಬರಬಾರ್ದು, ಹಿಂದಿಂದ ಬಂದರೆ ಬರಬೇಕು ದೇವಸ್ಥಾನದಿಂದ ಹೊರಗೆ. ಹಂಗಾಗಿ ಅದನ್ನು ಕೂಡ ಒಂದೆರಡು ಕ್ಲಿಪ್ಪಿಂಗ್ ತಗೊಂಡೆ. ಮತ್ತು ಬಂದ್ವಿ. ಬರ್ತಾ ಚೆನ್ನಾಗಿ ಮಳೆ ಬರ್ತಾಯಿತ್ತು, ಸಖತ್ತು ಹೆವಿ ಮಳೆ ಅಂದರೆ ಮಳೆ ಕೂಡ ಅಷ್ಟು ತುಂಬ ಮಳೆ ಬರ್ತಾಯಿತ್ತು. ಹೊರಗಡೆ ಹೋದರೆ ಮಳೆ ಕಣ್ಣಿಗೆ ಬಡಿತಾ ಇದೆ ಹನಿಗಳೆಲ್ಲ, ಅಷ್ಟು ಟಪ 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 ಅಂತ ಬಡಿತಾ ಇತ್ತು. ಅದಕ್ಕೆ ಇಲ್ಲೇ ಪೆಟ್ರೋಲ್ ಬಂಕ್ ಇದೆ ಅಲ್ವಾ ಅಂತ ಹೇಳಿಬಿಟ್ಟು ಹೆಂಗೋ ಪೆಟ್ರೋಲ್ ಬಂಕ್ವರೆಗೂ ಬಂದುಬಿಟ್ಟು ಪೆಟ್ರೋಲ್ ಬಂಕ್ ಒಳಗಡೆ ಹೋದ್ವಿ. ಅದನ್ನು ವಿಡಿಯೋ ಮಾಡಿದ್ದೀನಿ ನೋಡಿ. ಈ ರೀತಿ ಇದೆ. ಎಷ್ಟು ಜನ ನಿಂತಿದ್ರು ಅಂದರೆ ತುಂಬ ಜನ ಬಂದು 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 ಅಲ್ಲೇ ನಿಂತಿದ್ರು ಅಂತಲೇ ಹೇಳ್ಬೋದು. ಪೆಟ್ರೋಲ್ ಹಾಕಿಸ್ಕೊಂಬೋರು ಅರ್ಧ ಆದರೆ ಅಲ್ಲಿ ನಿಂತಿರೋರು ಅರ್ಧ ಇದ್ದರು, ಆ ರೀತಿ ಇತ್ತು. ಸ್ವಲ್ಪ ಹೊತ್ತು ಮಳೆ ಬರೋವರೆಗೂ ನಿಂತ್ಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಅಲ್ಲೇ ನಿಂತ್ಕೊಂಡಿದ್ದು ಮಳೆ ಬಿಡಿಸ್ಕೊಂಡು ಬಂದ್ವಿ. ಮತ್ತೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇವತ್ತಿನ ಕ್ಲಿಪ್ಪಿಂಗ್ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.